ವೇದಿಕೆಯಲ್ಲಿರುವ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಕಾರ್ಮಿಕ ವರ್ಗದ ಕಟ್ಟಾಲುಗಳೇ, ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಮಂಗಳೂರು ನಗರ ಜಿಲ್ಲೆ ಹಮ್ಮಿಕೊಂಡಂತಹ ಪದಗ್ರಹಣ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾದಂತಹ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಕಾರ್ಮಿಕ ವರ್ಗದವರು ವ್ಯವಸ್ಥೆಯನ್ನು ಗೊಳಿಸಿದ್ದೀರಿ. ಬಹಳಷ್ಟು ವರ್ಷಗಳಿಂದ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಎಂಬಂತಹ ಒಂದು ಸಂಘಟನೆ ಈ ಒಂದು ಜಿಲ್ಲೆಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ ಎಂಬುದು ಕೂಡ ನಮಗೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಇವತ್ತು ದುಡಿಯುವ ವರ್ಗ, ಅದೇ ಕಾರ್ಮಿಕರೆಂದರೆ ಒಂದು ದುಡಿಯುವಂತಹ ಒಂದು ವರ್ಗ, ಶ್ರಮಿಕ ವರ್ಗ ಅಂತ ಹೇಳ್ಬೋದು. ಈ ಶ್ರಮಿಕ ವರ್ಗದವರಾದಂತಹ ಎಲ್ಲರೂ ಕೂಡ 2 ವರ್ಷಗಳ ಬಗ್ಗೆ ಸ್ವಲ್ಪ ನೆನಪನ್ನು ಇಟ್ಕೊಳ್ಬೇಕಾಗ್ತದೆ. ಯಾಕೆಂದರೆ 1886ನೇ ಇಸವಿಯಲ್ಲಿ ಅಮೇರಿಕದ ಚಿಕಾಗೋದಲ್ಲಿ ಒಂದು ಬೃಹತ್ ರ್ಯಾಲಿ ನಡೆಯುತ್ತದೆ. ಯಾವ ರೀತಿಯ ರ್ಯಾಲಿ ಅಂದರೆ, ಪ್ರಪಂಚದಾದ್ಯಂತ ಮುಂದಿನ ದಿನಗಳಲ್ಲಿ 1886ರ ಆ ಒಂದು ದಿನ ಅಮೇರಿಕದ ಚಿಕಾಗೋದಲ್ಲಿ ನಡೆದಂಥ ಒಂದು ರ್ಯಾಲಿ ಏನಿದೆಯಾ, ಕಾರ್ಮಿಕ ವರ್ಗದ ಒಂದು ರ್ಯಾಲಿ, ಒಂದು ಬೃಹತ್ ರೂಪದ ರ್ಯಾಲಿ ಮುಂದೆ ದೇಶದಾದ್ಯಂತ ಒಂದು ಸಂಚಲನವನ್ನು ಉಂಟು ಮಾಡಿದೆ. ಇದು ಕಾರ್ಮಿಕ ವರ್ಗದವರು ಯಾವ ರೀತಿ ಕಾರ್ಮಿಕ ವರ್ಗದವರು ಒಗ್ಗಟ್ಟಾದರೆ, ಐಕ್ಯತೆಯನ್ನು ನಡೆಸಿಕೊಂಡು ಮುನ್ನಡೆಸಿದರೆ ಯಾವ ರೀತಿ ಒಂದು ಪ್ರಪಂಚದಲ್ಲಿ ಒಂದು ಸಂಚಲನವನ್ನು ಮೂಡಿಸಿದಂಥ ಒಂದು ವಾತಾವರಣ. ಅನಂತರದ ದಿನಗಳಲ್ಲಿ ಇಡೀ ಪ್ರಪಂಚದಾದ್ಯಂತಹ ಈ ಒಂದು ಕಾರ್ಮಿಕ ವರ್ಗದ ರ್ಯಾಲಿಗಳು ಪ್ರಾರಂಭವಾಯಿತು. ಪ್ರಥಮವಾಗಿ ನಡೆದದ್ದು ಅಮೆರಿಕದ ಚಿಕಾಗೋದಲ್ಲಿ 1886ನೇ ಇಸವಿಯಲ್ಲಿ. ಅನಂತರದ ದಿನಗಳಲ್ಲಿ ಪ್ರಪಂಚದಾದ್ಯಂತ ಈ ಕಾರ್ಮಿಕ ವರ್ಗದ ಒಂದು ರ್ಯಾಲಿಗಳು ನಡೀಲಿಕ್ಕೆ ಪ್ರಾರಂಭವಾಯಿತು.
ಈಗ ನಾವೆಲ್ಲರೂ ಇಲ್ಲಿ ಏನು ಮಾಡ್ತಾ ಇದ್ದೇವೆ ಅಂದರೆ, ಮೇ 1ರಂದು ಕಾರ್ಮಿಕ ದಿನ ಎಂಬುದನ್ನು ಆಚರಿಸ್ತಾ ಇದ್ದೇವೆ. ಈ ಮೇ 1 ಕಾರ್ಮಿಕ ದಿನ ಯಾವಾಗ ಪ್ರಾರಂಭವಾಯಿತು ಎಂಬುದನ್ನು ಕೂಡ ಕಾರ್ಮಿಕ ವರ್ಗ ಅರಿಯಬೇಕಾಗಿದೆ. ಅವತ್ತು ನಡೆದಂತಹ ರ್ಯಾಲಿಯ ನಂತರ, ದೇಶದಲ್ಲಿ ಪ್ರಪಂಚದಾದ್ಯಂತ ನಡೆದಂತಹ ರ್ಯಾಲಿಯ ನಂತರ ಇಲ್ಲಿನ ಏನು ಸರ್ಕಾರಗಳಿದೆಯಾ, ಇಲ್ಲಿ ಅಂದರೆ ಕೇವಲ ಇಲ್ಲಿನ ಕರ್ನಾಟಕ ಅಥವಾ ದೇಶದಲ್ಲ, ಪ್ರಪಂಚದಲ್ಲಿರುವಂತಹ ಎಲ್ಲ ದೇಶದಲ್ಲಿರುವಂತಹ ಸರ್ಕಾರಗಳು ಅಥವಾ ಆಡಳಿತ ಯಂತ್ರಗಳು ಈ ಕಾರ್ಮಿಕರನ್ನು ಹದ್ದುಬಸ್ತಿನಲ್ಲಿಡಲಿಕ್ಕೆ ಮತ್ತು ಅವರನ್ನು ಒತ್ತಿಟ್ಟುಕೊಂಡು ಅವರು ಮುನ್ನಡೆಯಬಾರದು, ಆ ಸಂಚಲನ ಏನು ಪ್ರಾರಂಭಿಸಿದ್ದಾರ, ಇದು ನಮಗೆ ದೊಡ್ಡ ತೊಡಕು, ನಮಗೆ ದೊಡ್ಡ ಒಂದು ಸಂಚಕಾರ ಎಂಬ ನೆಲೆಯಲ್ಲಿ ಅದನ್ನು ಹದ್ದುಬಸ್ತಿಡಲಿಕ್ಕೆ ಪ್ರಾರಂಭಿಸ್ತಾರೆ. ಯಾರು? ಈ ಪ್ರಪಂಚದ ಪ್ರತಿ ದೇಶವನ್ನು ಮುನ್ನಡೆಸುವಂತಹ ಆಡಳಿತ ವರ್ಗದವರು. ಆದರೆ ಅವತ್ತು ಕಾರ್ಮಿಕ ವರ್ಗದವರು ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ದೇಶ ಪ್ರಪಂಚದಾದ್ಯಂತಹ ಅವರ ಏನು ಕ್ರಾಂತಿ ಘೋಷಣೆಗಳಿದೆಯಾ ಮುನ್ನಡೆಸ್ತಾರೆ. ಬಹಳಷ್ಟು ಅನಾಹುತಗಳು, ಬಹಳಷ್ಟು ಬಲಿದಾನಗಳು, ಬಹಳಷ್ಟು ಜೈಲು ಕೂಡ, ಜೈಲು ಕಂಬಿಗಳ ಹಿಂದೆ ಬಹಳಷ್ಟು ಕಾರ್ಮಿಕರು ಜೈಲುವಾಸವನ್ನು ಅನುಭವಿಸಿದಂತಹ ದಿನಗಳು. ಅನಂತರದ ದಿನಗಳಾಗಿತ್ತು. ಈ ಆಡಳಿತ ವರ್ಗ ಆಲೋಚನೆ ಮಾಡ್ತಾರೆ, ಇವರನ್ನು ಇಷ್ಟಕ್ಕೆ ಬಿಟ್ಟರೆ ಸಾಲದು, ಇವರನ್ನು ಅದು ಬಿಟ್ಟರೆ ನಮಗೆ ಸಾಧ್ಯವಿಲ್ಲ, ಇವರಿಗೆ ನಾವು ಏನು ಇವರ ಹಕ್ಕಿದೆಯಾ ಹಕ್ಕು ಕೊಡಲಿಕ್ಕೆ ನಾವು ಪ್ರಯತ್ನಿಸಬೇಕು ಎಂಬ ನೆಲೆಯಲ್ಲಿ ಏನು ಮಾಡ್ತಾ ಅಂದರೆ 1889ನೇ ಇಸವಿಯಲ್ಲಿ 3 ವರ್ಷ ನಂತರ ಇವರಿಗೆ ಮೇ 1 ಕಾರ್ಮಿಕರ ದಿನ ಎಂಬಂಥ ಒಂದು ದಿನವನ್ನು ನಿಗದಿಪಡಿಸಿಕೊಂಡು ಘೋಷಣೆ ಮಾಡ್ತಾರೆ. ಅನಂತರ ದಿನಗಳಲ್ಲಿ ಬಹಳಷ್ಟು ಪ್ರಪಂಚದಾದ್ಯಂತ ಕ್ರಾಂತಿಗಳಾಗ್ತದೆ. ಕಾರ್ಮಿಕ ವರ್ಗದವರು ಬಹಳಷ್ಟು ಇನ್ನಷ್ಟು ಸುದೃಢವಾದಂತಹ ಸಂಘಟನೆಗಳು ಮುನ್ನಡೆಯುತ್ತದೆ. ಈ ನೆಲೆಯಲ್ಲಿ ಬಹಳಷ್ಟು ಸಂಘಟನೆಗಳು ನಮಗೆ ಗೊತ್ತಿರುವಂತಹ ಕಮ್ಯುನಿಸ್ಟ್ ಪಕ್ಷದ ಸಂಘಟನೆಗಳಾಗಲಿ, ಕಾಂಗ್ರೆಸ್ ಪಕ್ಷದ ಸಂಘಟನೆಗಳಾಗಲಿ, ಅಥವಾ ಇನ್ನಿತರ ಬಹಳಷ್ಟು ಪಕ್ಷಗಳ ಸಂಘಟನೆಗಳು ಈ ಒಂದು ಪ್ರಪಂಚದಾದ್ಯಂತ ಕಾಣಲಿಕ್ಕೆ ಸಾಧ್ಯವಾಗಿತ್ತು. ಅದರಲ್ಲೂ ಕೂಡ ನಮ್ಮ ದೇಶದಲ್ಲೂ ಕೂಡ ಬಹಳಷ್ಟು ಸಂಘಟನೆಗಳು, ಇಂತಹ ಕಾರ್ಮಿಕ ವರ್ಗದ ಸಂಘಟನೆಗಳು ಕಾಣಲಿಕ್ಕೆ ಸಾಧ್ಯವಾಯಿತು. ನಾವಿವತ್ತು ಇಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಯಾವಾಗ ಪ್ರಾರಂಭವಾಯಿತು ಅಂತ ಈ ನೆಲೆಯಲ್ಲಿ ಮುಂದುವರಿದು 2011ರಲ್ಲಿ ಆಗಿತ್ತು. ಈ ಒಂದು ಟ್ರೇಡ್ ಯೂನಿಯನ್ ಕೂಡ ಪ್ರಾರಂಭವಾಗಿದೆ ಎಂಬುದು ನನ್ನ ಗಮನಕ್ಕೆ ಇರುವಂತು. ರಹಮಾನ್ ಅವರು ಸರಿ ಅಲ್ವಾ? 2011ರಂದು 2011ರಲ್ಲಾಗಿತ್ತು ಈ ಒಂದು ಟ್ರೇಡ್ ಯೂನಿಯನ್ ಪ್ರಾರಂಭ ಆಗಿರೋದು. ಮಾತ್ರವಲ್ಲ, ಈ ದೇಶದ 5 ರಾಜ್ಯಗಳಲ್ಲಿ ಕೂಡ ಇವತ್ತು ಈ ಟ್ರೇಡ್ ಯೂನಿಯನ್ ಅಸ್ತಿತ್ವದಲ್ಲಿ ಇದೆ ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ, ಕೇರಳದಲ್ಲಿ, ರಾಜಸ್ಥಾನದಲ್ಲಿ, ವೆಸ್ಟ್ ಬಂಗಾಲದಲ್ಲಿ ಮತ್ತು ತಮಿಳುನಾಡಲ್ಲಿ, ಒಂದು ದೇಶದ 5 ರಾಜ್ಯಗಳಲ್ಲಿ ಇವತ್ತು ಕಾರ್ಯಾಚರಣೆ ಮಾಡ್ತಾ ಇದೆ. ಅದರೊಂದಿಗೆ ಈ ರಾಜ್ಯದ ಕರ್ನಾಟಕ ರಾಜ್ಯದ 21 ಜಿಲ್ಲೆಗಳಲ್ಲಿ ಇವತ್ತು ಈ ಟ್ರೇಡ್ ಯೂನಿಯನ್ ಅಸ್ತಿತ್ವದಲ್ಲಿ ಇದೆ ಎಂಬುದು ಕೂಡ ನಮ್ಮ ಗಮನಕ್ಕಿದೆ. ಬಹಳಷ್ಟು ಕೆಲಸ ಕಾರ್ಯ ನೀವು ಮಾಡ್ತಾ ಇದ್ದೀರಿ. ಇನ್ನಷ್ಟು ಕೆಲಸ ಕಾರ್ಯಗಳು ಮುನ್ನಡೆಯಬೇಕು ಎಂಬಂಥ ಒಂದು ಆಶಾ ಭಾವನೆ ಕೂಡ ನಮ್ಮೆಲ್ಲರಲ್ಲೂ ಕೂಡ ಇದೆ. ಅದೇ ರೀತಿ ಈ ಕಾರ್ಮಿಕ ವರ್ಗದಲ್ಲಿ ಬಹಳ ಕಷ್ಟಪಟ್ಟು ದುಡಿಯುವಂಥ ಒಂದು ವರ್ಗ, ನಿಮ್ಮಲ್ಲಿ ಧೈರ್ಯ, ಬದ್ಧತೆಯನ್ನು ಕೂಡ ಮೈಗೂಡಿಸಿಕೊಳ್ಳುವಂಥ ಒಂದು ವರ್ಗವಾಗಿದೆ. ಅದನ್ನು ಕೂಡ ಆ ಒಂದು ಮೈಗೂಡಿಸುವಂತಹ ಏನಿದೆಯಾ ಅದರೊಂದಿಗೆ ಆ ಕಾರ್ಮಿಕರ ಹಕ್ಕುಗಳಿಗಾಗಿ, ಕಾರ್ಮಿಕರ ಶ್ರೇಯಾಭಿವೃದ್ಧಿಗಾಗಿ, ಕಾರ್ಮಿಕರ ಯೋಗಕ್ಷೇಮಗಾಗಿ ಏನೆಲ್ಲ ನೀವು ಸಂಘಟಿತರಾಗಿ ದುಡಿತೀರಾ ಅದೆಲ್ಲವೂ ಕೂಡ ಒಂದು ವ್ಯವಸ್ಥಿತವಾಗಿ ದುಡಿಬೇಕು. ಮಾತ್ರವಲ್ಲ, ಇನ್ನಷ್ಟು ಈ ನಿಮ್ಮ ಟ್ರೇಡ್ ಯೂನಿಯನ್ ಬಲಿಷ್ಠಗೊಳಿಸಿಕೊಂಡು ಮುನ್ನಡೆಯಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ನಮ್ಮ ಜಿಲ್ಲೆಯವರಾದ, ಮಾತ್ರವಲ್ಲ ಈ ದೇಶದಲ್ಲಿ ಒಂದು ರಾಜಕೀಯ ರಾಜಕಾರಣಿಯಾಗಿ ಮೇಲೈಸಿದಂಥ ಒಂದು ಓರ್ವ ವ್ಯಕ್ತಿಯನ್ನು ಕೂಡ ನಾವು ಇವತ್ತು ನೆನಪಿಸಲೇಬೇಕಾಗಿದೆ. ನಮಗೆಲ್ರಿಗೂ ತಿಳಿದಿರುವಂತಹ ಜಾರ್ಜ್ ಫೆರ್ನಾಂಡಿಸ್. ಜಾರ್ಜ್ ಫೆರ್ನಾಂಡಿಸ್ ಬಗ್ಗೆ ಗೊತ್ತಾ ನಿಮಗೆ? ಯಾರಿಗೆಲ್ಲ ಜಾರ್ಜ್ ಫೆರ್ನಾಂಡಿಸ್ ಬಗ್ಗೆ ಗೊತ್ತಿಲ್ಲ? ಕೈ ಎತ್ತಿ ಒಳ್ಳೆಯದು. ಎಲ್ರಿಗೂ ಗೊತ್ತಿದೆ. ಜಾರ್ಜ್ ಫೆರ್ನಾಂಡಿಸ್ ಎಂಬಂತಹ ಮಂಗಳೂರಿನ ವ್ಯಕ್ತಿಯವರು ಏನು ಮಾಡಿದ್ರು ಅಂದರೆ, ಅವರು ಕೂಡ ಹೋರಾಟ ರಂಗಕ್ಕೆ ಇಳಿದವರು. ಇಲ್ಲಿರುವಂತಹ ಈ ಮಂಗಳೂರಿನಲ್ಲಿರುವಂತಹ ಕಾರ್ಮಿಕ ಏನು ಮಾಡ್ತಾರೆ ಅಂದರೆ, ಅವರು ಈ ಸರಕು ಸಾಗಾಟದ ಸಂಸ್ಥೆಗಳೇನಿದೆ ಅಂದರೆ ಸರಕುಗಳನ್ನು ಸಾಗಾಡಿಸುವಂತಹ ಸಂಸ್ಥೆಗಳು, ಅದೇ ರೀತಿ ಹೋಟೆಲ್ ಮತ್ತು ಅಂಗಡಿಯಲ್ಲಿ ದುಡಿಯುವಂತಹ ಕಾರ್ಮಿಕರನ್ನು ಒಗ್ಗೂಡಿಸಿಕೊಂಡು ಅವರು ಈ ಕಾರ್ಮಿಕರ ಹಿತಕ್ಕಾಗಿ ಹೋರಾಟವನ್ನು ನಡೆಸಿದವರು. ಇವತ್ತು ಇವರ ಜಾರ್ಜ್ ಫೆರ್ನಾಂಡಿಸರ ವೆಬ್ಸೈಟ್ ನೋಡಲಿಕ್ಕೆ ಹೋದರೆ ಅವರು ಪ್ರಥಮವಾಗಿ ಅವರು ಕಾಣೋದು ರಾಜಕಾರಣಿ, ಮಿನಿಸ್ಟ್ರ್ ಅಂತ ಕಾಣೋದಿಲ್ಲ. ಪ್ರಥಮವಾಗಿ ಜಾರ್ಜ್ ಫೆರ್ನಾಂಡಿಸ್ ಕಾಣುವುದು ಕಾರ್ಮಿಕ ನಾಯಕ ಅಂತ, ನಂತರ ಆಗಿತ್ತು ಸಮಾಜ ಸೇವಕ, ನಂತರ ಆಗಿತ್ತು ರಾಜಕಾರಣಿ ಅಂತ ಕಾಣೋದು ಮೂರನೇ ಅಂಶ. ಪ್ರಥಮವಾಗಿ ನಮ್ಮ ಜಾರ್ಜ್ ಫೆರ್ನಾಂಡಿಸ್ ಕೂಡ ಓರ್ವ ಈಗ ನೀವು ಯಾವ ರೀತಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಕಾರ್ಮಿಕ ಸಂಘಟನೆಯನ್ನು ಕಟ್ಟಿಕೊಂಡು ಮುನ್ನಡೆಸ್ತಾ ಇದ್ದೀರಿ, ನಿಮ್ಮಂಥ ಒಂದು ಕಾರ್ಮಿಕನಾಗಿ, ಕಾರ್ಮಿಕ ವರ್ಗದ ನಾಯಕನಾಗಿ ಮುಂದೆ ಬಂದಂತಹ ಒಂದು ವ್ಯಕ್ತಿಯಾಗಿದ್ದಾರೆ ಜಾರ್ಜ್ ಫೆರ್ನಾಂಡಿಸ್ ಅವರು. ನಂತರ ದಿನಗಳಲ್ಲಿ ಅವರು ಮಹಾರಾಷ್ಟ್ರ ಮುಂಬೈಯಲ್ಲಿ ವಾಸ ಮಾಡಿದರು. ಅದು ಕೂಡ ಅವರ ಜೀವನ ಬಹಳಷ್ಟು ಮಾರ್ಗದ ಬದಿಯಲ್ಲಿ ಆ ಕಾರ್ಮಿಕರಾಗಿ ಮಾರ್ಗದಲ್ಲಿ ಮಲಗಿ ಮಲಗಿ ಅಲ್ಲಿ ಜೀವನ ನಡೆಸುವಂಥ ಒಂದು ವಾತಾವರಣವನ್ನು ಕೂಡ ಸೃಷ್ಟಿಸಿದಂಥ ಒಂದು ವ್ಯಕ್ತಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಕ್ರಾಂತಿಕಾರಿಯಾಗಿ ಕೂಡ ಮತ್ತು ನಮ್ಮ ಜಿಲ್ಲೆಯ ಹೆಸರನ್ನು ಕೂಡ ದೇಶದಾದ್ಯಂತ ಒಂದು ಪರಿಚಯಿಸಿದರು ಮತ್ತು ರಾಜಕಾರಣಿಯಾಗಿ ಮತ್ತು ಒಂದು ಜಾತ್ಯತೀತ ಅಥವಾ ಓರ್ವ ಉತ್ತಮ ದಕ್ಷ ಅಂತ ಹೇಳ್ಬೋದು, ದಕ್ಷ ರಾಜಕಾರಣಿಯಾಗಿ ಬಹಳಷ್ಟು ಸೇವೆಯನ್ನು ಕೂಡ ಕಾರ್ಮಿಕ ಮುಖಂಡನಾಗಿ ಮಾಡಿದವರು. ಯಾಕೆಂದರೆ ನಾನು ಉದಾಹರಣೆ ಯಾಕೆ ಈ ಜಾರ್ಜ್ ಫೆರ್ನಾಂಡಿಸ್ ಹೇಳಿದೆ ಅಂದರೆ, ನಮ್ಮ ಮುಂದೆ ಭರತ್ ಸರ್ ಇದ್ದಾರೆ, ನಮ್ಮ ಇವರು ವಿಷ್ಣುಮೂರ್ತಿ ಸರ್ ಇದ್ದಾರೆ, ಇವರೆಲ್ಲ ಕಾರ್ಮಿಕರ ಮುಖಂಡರಾಗಿ ದುಡಿಯುವವರು. ಇವರು ಕೂಡ ಬಹಳಷ್ಟು ಜಾರ್ಜ್ ಫೆರ್ನಾಂಡಿಸ್ ಅವರ ಬಗ್ಗೆ ಬಹಳಷ್ಟು ಅರಿತಿರ್ಬೋದು. ಆದರೆ ನಾನು ಅವರ ಮಟ್ಟಿಗೆ ಸ್ವಲ್ಪ ಯಾಕೆ ಹೇಳಿದ್ರು, ಯಾಕೆಂದರೆ ಕಾರ್ಮಿಕರಂದರೆ ಏನು ನಾವು ಸಾಮಾನ್ಯವಾಗಿ ಕಾರ್ಮಿಕರಂದರೆ ಒಂದು ಕೀಲ್ಮಟ್ಟಕ್ಕೆ ಮನಸ್ಸು ಜನಸಾಮಾನ್ಯರು ಕಾಣುವಂಥ ಒಂದು ವಾತಾವರಣ ಇದೆ. ನಿಜವಾಗಿ ಕೂಡ ಕಾರ್ಮಿಕರೆಂದರೆ ಒಂದು ಆ ವರ್ಗ ಒಂದು ವರ್ಗ ಜನರಿಗೆ ಬಹಳಷ್ಟು ನಿಕಟತೆಯಲ್ಲಿ ಸಿಗುವಂಥ ಒಂದು ವರ್ಗವಾಗಿದೆ. ಇವರ ಬದ್ಧತೆ, ನಿಮ್ಮಲ್ಲಿರುವಂಥ ಬದ್ಧತೆ ಅದನ್ನು ಮತ್ತು ಧೈರ್ಯವನ್ನು ಮುನ್ನಡೆಸಿಕೊಂಡು ನೀವು ಮುಂದುವರಿಬೇಕು. ಅದೇ ರೀತಿ ಇವತ್ತು ನಾವು ಇಲ್ಲಿ ವ್ಯವಸ್ಥೆಗೊಳಿಸಿದಂತಹ ಒಂದು ಮಂಗಳೂರು ಜಿಲ್ಲೆಯ ಅದು ಒಂದು ಏನು ನೂತನ ಪದಾಧಿಕಾರಿಗಳ ಆಯ್ಕೆಯ ಒಂದು ಪ್ರಕ್ರಿಯೆ ಏನಿದೆಯಾ, ಈಗಾಗಲೇ ಆಯ್ಕೆಯ ಪ್ರಕ್ರಿಯೆ, ಆ ಒಂದು ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆ ಈಗಾಗಲೇ ಮುಗಿದಿದೆ. ಮುಗಿದ ನಂತರ ಇವತ್ತು ಆ ಒಂದು ಪದಗ್ರಹಣದ ಅನೌನ್ಸ್ಮೆಂಟ್ ಆಗಿದೆ. ಇವತ್ತು ಈ ಒಂದು ಪದಗ್ರಹಣದ ಅನೌನ್ಸ್ಮೆಂಟ್ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿರುವಂಥದ್ದು. ಆದ್ದರಿಂದ ಈ ಪದಾಧಿಕಾರಿಗಳನ್ನು ನಾನು ಅನೌನ್ಸ್ ಮಾಡುವ ಮೊದಲು ಈ ಮುಂದೆ ಇದ್ದಂಥ, ಈ ಹಿಂದೆ ಇದ್ದಂಥ ಏನು ಇಲ್ಲಿ ಜಿಲ್ಲಾ ಸಮಿತಿ ಇದೆಯಾ, ಆ ಎಲ್ಲ ಜಿಲ್ಲಾ ಸಮಿತಿಗಳು ಇವತ್ತು ಈ ಗಳಿಗೆಯಿಂದ ನಾವು ವಿಸರ್ಜನೆಯನ್ನು ಮಾಡ್ತೇವೆ ಎಂಬಂಥ ಒಂದು ಘೋಷಣೆಯನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇಲ್ಲಿ ಪದಾಧಿಕಾರಿಗಳಿದ್ದಂತಹ ರಾಜ್ಯ ನಾಯಕರನ್ನು ಬಿಟ್ಟು ಮತ್ತು ನಮ್ಮ ಮುಖ್ಯ ಅತಿಥಿಗಳನ್ನು ಬಿಟ್ಟು ಬಾಕಿ ಎಲ್ಲರೂ ಕೂಡ ಆ ಒಂದು ಕೆಳಗಿನ ಆಸನವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಲೀಂ ನೇಕರು, ಸಲೀಂ ಕೂತ್ಕೊಳ್ಳಿ. ಸಲೀಂ ಅಧಿಕಾರಿಗಳು ನಮ್ಮ ಮುಖ್ಯ ಅತಿಥಿಗಳನ್ನು ಬಿಟ್ಟು ಈ ಹಿಂದೆ ಇದ್ದಂತಹ ಪದಾಧಿಕಾರಿಗಳು.
ನಾಯಕರುಗಳು, ನಾನು ಜಾರ್ಜ್ ಫೆರ್ನಾಂಡಿಸ್ ಅವರ ಉದಾಹರಣೆಯನ್ನು ಹೇಳಿದೆ. ಮುಂದಕ್ಕೆ ನೀವು ಕೂಡ ಯಾವ ರೀತಿಯಲ್ಲಿ ಆ ದೇಶದಾದ್ಯಂತ ಸಂಚರಿಸಿಕೊಂಡು ಕಾರ್ಮಿಕ ಮುಖಂಡನಾಗಿ ಜಾರ್ಜ್ ಫೆರ್ನಾಂಡಿಸ್ ಅವರು ಕೆಲಸ ಕಾರ್ಯ ಮಾಡಿದಾರ, ಆ ರೀತಿಯಲ್ಲಿ ನೀವು ಕೂಡ ಮುಂದೆ ಬಂದು ಓರ್ವ ಕೇವಲ ಕಾರ್ಮಿಕನಾಗಿ ಇರಬಾರ್ದು, ಸಮಾಜ ಸೇವಕನಾಗಿ, ರಾಜಕಾರಣಿಯಾಗಿ ನೀವು ಕಾರ್ಯಾಚರಣೆ ಮಾಡಬೇಕು ಅಂತ ನಿಮಗೆ ಎಲ್ರಿಗೂ ಹಿತವಚನ ಅಥವಾ ಒಂದು ಶುಭವನ್ನು ನುಡಿಯುತ್ತಾ ನಾನೀಗ ಮಂಗಳೂರು ನಗರ ಜಿಲ್ಲೆಯ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೆಸರು ಹೇಳಿದಂತಹ ಪದಾಧಿಕಾರಿಗಳು ವೇದಿಕೆ ಬರಬೇಕು, ಅವರ ಆಸನವನ್ನು ಸ್ವೀಕರಿಸಬೇಕು ಅಂತ ನಾನು ಈ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪ್ರಥಮವಾಗಿ ಜಿಲ್ಲಾ ಅಧ್ಯಕ್ಷರಾಗಿ ರೆಹಮಾನ್ ಬೋಲಿಯಾರ್ ಅವರು ವೇದಿಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇರ್ಫಾನ್ ಖಾನ.
ಜಿಂದಾಬಾದ್ ಜಿಂದಾಬಾದ್ SDTU ಜಿಂದಾಬಾದ್.
ಜನರಲ್ ಸೆಕ್ರೆಟರಿ ಆಗಿ ಇಲ್ಯಾಸ್ ಬೆಂಗರೆ.
ಜಿಂದಾಬಾದ್ ಜಿಂದಾಬಾದ್ SDTU ಜಿಂದಾಬಾದ್.
ಸೆಕ್ರೆಟರಿ ಆಗಿ ಕಾರ್ಯದರ್ಶಿಯಾಗಿ ರೆಹಮಾನ್ ಮುನ್ನೂರ್.
ಜಿಂದಾಬಾದ್ ಜಿಂದಾಬಾದ್ SDTU ಜಿಂದಾಬಾದ್.
ಟ್ರೆಜರರ್ ಆಗಿ ಜುಬೈರ್ ಮಳಲಿ.
ಜಿಂದಾಬಾದ್ ಜಿಂದಾಬಾದ್ SDTU ಜಿಂದಾಬಾದ್.
ಸದಸ್ಯರುಗಳಾಗಿ ಅಬ್ದುಲ್ ಖಾದರ್ ಇದ್ಯ ಮತ್ತು ರಹೀಂ ಮುಲ್ಕಿ.
ಜಿಂದಾಬಾದ್ ಜಿಂದಾಬಾದ್ SDTU ಜಿಂದಾಬಾದ್.
ಇವರಿಬ್ಬರನ್ನು ಇವತ್ತು ನಾವು 5 ಪದಾಧಿಕಾರಿಗಳ ಮತ್ತು 2 ಸದಸ್ಯರುಗಳ 7 ಜನರ ಒಂದು ಸಮಿತಿಯನ್ನು ಈಗಾಗಲೇ ರಚನೆ ಮಾಡಿಕೊಂಡು ನಾವು ಅದನ್ನು ಘೋಷಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ವಿಶೇಷ ಸ್ಪೆಷಲ್ ಇನ್ವೈಟಿಯಾಗಿ ಇವರು ಆಯ್ಕೆಯಾದಂತಹ ಇವರು ಅದು ಯಾರೆಲ್ಲ ಈ ಒಂದು ಸಮಿತಿಗೆ ಅವಶ್ಯಕತೆ ಇದೆಯಾ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿಕೊಂಡು ಅದು ಅವರನ್ನು ಈ ಒಂದು ಸಮಿತಿಗೆ ಸೇರಿಸಲಾಗ್ತದೆ. ಆದ್ದರಿಂದ ಇವತ್ತು ರೆಹಮಾನ್ ಬೋಲಿಯಾರ್ ಅವರ ತಂಡ 7 ಜನರ ತಂಡವನ್ನು ಜಿಲ್ಲೆಗೆ ನಾವು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ತಂಡ ಒಳ್ಳೆಯ ರೀತಿಯಲ್ಲಿ ನಿಷ್ಠೆಯಿಂದ ದಕ್ಷವಾಗಿ ಮತ್ತು ಕಾರ್ಮಿಕ ವರ್ಗದವರ ಕಾರ್ಮಿಕರ ಹಿತ ಯೋಗಕ್ಷೇಮಗಳನ್ನು ನೋಡಿಕೊಂಡು ಮತ್ತು ಏನು ಕಾರ್ಮಿಕ ವರ್ಗಕ್ಕೆ ಅನ್ಯಾಯ ಆಗ್ತದ ಆ ಸಂದರ್ಭದಲ್ಲಿ ಎಲ್ಲಿ ಅವರು ಧುಮುಕಿಕೊಂಡು ಅವರ ಬಗ್ಗೆ ಅವರ ಪರವಾಗಿ ಸ್ವರವನ್ನು ಎತ್ತಬೇಕು ಮತ್ತು ಅವರ ಕಷ್ಟಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು ಅಂತ ನಾನು ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.